Very good evening. ಏನಪ್ಪ ಅಂದರೆ, 2025-26ನೇ ಸಾಲಿನ NMMS ವಿದ್ಯಾರ್ಥಿ ವೇತನಕ್ಕಾಗಿ ಅರ್ಹ ಫಲಾನುಭವಿಗಳು ಅರ್ಜಿ ಸಲ್ಲಿಸಲಿಕ್ಕೆ ನ್ಯಾಷನಲ್ ಸ್ಕಾಲರ್ಶಿಪ್ ಪೋರ್ಟಲ್ NSP ತೆರೆದಿರುವ ಕುರಿತು. ಬಹಳ ಜನ ಇದು ಏನಪ್ಪ ಅಂದರೆ ಈ ಸುತ್ತೋಲೆಯನ್ನು ನೋಡಿಬಿಟ್ಟು ಕನ್ಫ್ಯೂಷನ್ ಆಗ್ತಾ ಇದ್ದಾರೆ, ಹೌದಾ? NMMS notification ಅಲ್ಲ ಇದು. ಆಲ್ರೆಡಿ NMMS exam ಬರೆದು ಸೆಲೆಕ್ಟ್ ಆಗಿರುವಂತಹ ವಿದ್ಯಾರ್ಥಿಗಳಿಗೆ NSP ಪೋರ್ಟಲಲ್ಲಿ ರಿಜಿಸ್ಟರ್ ಆಗಲಿಕ್ಕೆ ಅವಕಾಶ ಕೊಟ್ಟಿರೋದು. ಯಾರು ಸೆಲೆಕ್ಟ್ ಆಗಿದ್ದಾರ ಅವರು, ಅಂದರೆ ಆಲ್ರೆಡಿ ಏಯ್ಟ್ ಸ್ಟ್ಯಾಂಡರ್ಡ್ ಪಾಸಾಗಿ ನೈನ್ತ್ ಸ್ಟ್ಯಾಂಡರ್ಡಲ್ಲಿ ಈಗ ಯಾರಿದ್ದಾರಲ್ಲ, ಅವ್ರಿಗೆ ಏನಪ್ಪ ಅಂದರೆ ಈ ಪೋರ್ಟಲ್, NSP portal ಮೂಲಕ ಅರ್ಜಿ ಸಲ್ಲಿಸಲಿಕ್ಕೆ, ಪ್ರತಿ ತಿಂಗಳು ಅವರ ವಿದ್ಯಾರ್ಥಿ ವೇತನವನ್ನು ಅವರ ಅಕೌಂಟಿಗೆ ಜಮಾ ಮಾಡಲಿಕ್ಕೆ ತೆಗೆದುಕೊಂಡಂತಹ ಒಂದು ಸುತ್ತೋಲೆ, ಹೌದಾ? NMMS notification ಆದ ತಕ್ಷಣ, ಅಂದರೆ ನಿಯರ್ಲಿ I think August ಸೆಪ್ಟೆಂಬರಲ್ಲಿ ಏನಾದರೂ ನೋಟಿಫಿಕೇಷನ್ ಆಗುತ್ತೆ. ಆದ ತಕ್ಷಣ ನಾನು ನಿಮ್ಗೆ ಏನು ಮಾಡ್ತೀನಪ್ಪ ಅಂದರೆ ಇಂಟಿಮೇಟ್ ಮಾಡ್ತೀನಿ. ಆಮೇಲೆ ವಾಟ್ಸಪ್ ಗ್ರೂಪ್ಗಳನ್ನು ರಚಿಸ್ತೀನಿ. ಅದಕ್ಕೆ ಸಂಬಂಧಪಟ್ಟಂಥ ತರಗತಿಗಳಂತ ಆಲ್ರೆಡಿ ಬಹಳಷ್ಟು ಜನ ವಿದ್ಯಾರ್ಥಿಗಳು ಕೇಳಿದ್ದೀರಾ, ಹೌದಾ? ಅದರಲ್ಲೂ ಸ್ಪೆಷಲೈಸ್ಡ್ ಆಗಿ ಸೈನ್ಸ್ ಮತ್ತು ಸೋಷಿಯಲ್ ಸೈನ್ಸ್, ಸ್ವಲ್ಪ ಮೆಂಟಲ್ ಅಬಿಲಿಟಿ, ಈ ವರ್ಷ ಮ್ಯಾಥಮೆಟಿಕ್ಸ್ದು ಒಂದಷ್ಟು ಕ್ಲಾಸ್ಗಳನ್ನು ಮಾಡಬೇಕಂತ ಯೋಚನೆ ಇದೆ, ಫ್ರೀ ಆಫ್ ಕಾಸ್ಟ್, ಹೌದಾ? ಏನಪ್ಪ ಅಂದರೆ ನಿಮಗೆ ಕ್ಲಾಸ್ ತಗೊಳ್ಳುವಂಥ ಪ್ರಯತ್ನ ನಾನು ಮಾಡ್ತೀನಿ, ಆವಾಗ ಗ್ರೂಪ್ಗಳನ್ನು ರಚಿಸ್ತೀನಿ ಅಂತ ಹೇಳ್ತಾ, ಇದ್ರ ಬಗ್ಗೆ ಒಂದು ಸ್ವಲ್ಪ ಆಲ್ರೆಡಿ ಲಾಸ್ಟ್ ಇಯರು ಏನಪ್ಪ ಅಂದ್ರೆ ನಾನು ಐದು ವಾಟ್ಸಪ್ ಗ್ರೂಪ್ಗಳನ್ನು ರಚಿಸಿದ್ದೆ. Nearly 1000 members, 5000 members ನನ್ನ ಸಂಪರ್ಕದಲ್ಲಿದ್ರಿ, ಹೌದಾ? ಹಾಗಾದರೆ ಆ ವಿದ್ಯಾರ್ಥಿಗಳಲ್ಲಿ ಯಾರ್ಯಾರು ಸೆಲೆಕ್ಟ್ ಆಗಿದ್ದಾರೆ, ಒಂದಷ್ಟು ಜನ ಕಳಿಸಿದ್ರಿ, ನಾವು ಸೆಲೆಕ್ಟ್ ಆಗಿದ್ದೀವಿ ಸರ್ ಅಂತ, ಹೌದಾ? ಅಂಥ ವಿದ್ಯಾರ್ಥಿಗಳಿಗೆ ಇದು ಏನಪ್ಪ ಅಂದರೆ very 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 useful video, ಹೌದಾ? ಹಾಗಾದರೆ ಏನಪ್ಪ ಅಂದರೆ 2025-26ನೇ ಸಾಲಿನಲ್ಲಿ, ಹೌದಾ, ಫ್ರೆಶ್ ಅಂದ್ರೇನು, ಹಿಂದಿನ ವರ್ಷ ಯಾರು ಏಟ್ತಿದ್ರು ಅವರು ಫ್ರೆಶ್. ಆಮೇಲೆ ಅದಕ್ಕಿಂತ ಮುಂಚೆ, ಹೌದಾ, 2023-24, ಹೌದಾ, ಅಥವಾ ಅದಕ್ಕಿಂತ ಹಿಂದಿನ ಬ್ಯಾಚ್ನವರೆಲ್ಲ ಇದ್ದಾರೆ, ಅವರೆಲ್ಲ ಏನಪ್ಪ ಅಂದರೆ ರಿನ್ಯೂವಲ್ಗೆ ಅಪ್ಲೈ ಮಾಡಬೇಕಾಗ್ತದೆ. ಇದು ಪ್ರತಿ ವರ್ಷ ಮಾಡಬೇಕು, ಹೌದಾ? 2025-26ನೇ ಸಾಲಿನಲ್ಲಿ ಫ್ರೆಶ್ ಮತ್ತು ರಿನ್ಯೂವಲ್ ವಿದ್ಯಾರ್ಥಿಗಳು NSPಯಲ್ಲಿ ಅರ್ಜಿಗಳನ್ನು ಸಲ್ಲಿಸಲು ಈಗ ಏನಪ್ಪ ಅಂದರೆ ಇತ್ತೀಚಿನ ದಿನಗಳಲ್ಲಿ ಏನಪ್ಪ ಅಂದರೆ OTR, one time registration ಅಂತ ಒಂದು 14 ಡಿಜಿಟ್ನ ನಂಬರ್, ಹೌದಾ? ಆ 14 ಡಿಜಿಟ್ನ ನಂಬರ್ನ ಜನ್ರೇಟ್ ಮಾಡಲಿಕ್ಕೆ ನಮ್ಮ ಆಧಾರ್ ಕಾರ್ಡ್ ವೆರಿ ಇಂಪಾರ್ಟೆಂಟ್. ಆ ಆಧಾರ್ ಕಾರ್ಡ್ಗೆ ಲಿಂಕ್ ಆದಂಥ ಮೊಬೈಲ್ ಮತ್ತು ನಿಮ್ಮ ಸ್ಯಾಟ್ಸ್, ಆಧಾರ್ ಕಾರ್ಡ್ನಲ್ಲಿರುವಂಥ ಡೀಟೇಲ್ಸ್ ಮ್ಯಾಚ್ ಆಗಬೇಕು. ಇದು ಸಲ್ಲಿಸಲಿಕ್ಕೆ ಏನು ಹೆಚ್ಚು ಟೈಮ್ ಇಲ್ಲ. ಯಾರಾದರೂ ಆಧಾರ್ ಕಾರ್ಡ್ ತಿದ್ದೋದಿದ್ರೆ ಅಥವಾ ನಿಮ್ಮ ಸ್ಯಾಟ್ಸಲ್ಲಿ ಏನಾದರೂ ತಿದ್ದಿದ್ರೆ ಈಗಲೇ ತಿದ್ಕೊಳ್ಳಿ. ಆಮೇಲೆ ವೇಳೆ ಹೋಯ್ತಂದ್ರೆ ಏನಪ್ಪ ಅಂದರೆ ಮತ್ತೆ ರಿಜಿಸ್ಟ್ರೇಷನ್ ಮಾಡಲಿಕ್ಕಾಗಲ್ಲ. ನೆಕ್ಸ್ಟ್ ಇಯರ್ ಫ್ರೆಶ್ ಇದ್ದವರಂತೂ ಈ ವರ್ಷ ಮಾಡಲಿಲ್ಲ ಅಂದರೆ ಅದು ಕಂಟಿನ್ಯೂ ಹಾಗೆ ಆಗೋದಿಲ್ಲ. ಆಮೇಲೆ ರಿನ್ಯೂವಲ್ದವರಂತೂ ಮತ್ತೆ ಒಂದು ವರ್ಷ ವೇಟ್ ಮಾಡಬೇಕಾಗ್ತದೆ. ಅದಕ್ಕೆ ಚಾನ್ಸನ್ನು ಮಿಸ್ ಮಾಡ್ಕೋಬೇಡಿ. ಹಾಗಾದರೆ ಒನ್ ಟೈಮ್ ರಿಜಿಸ್ಟ್ರೇಷನ್ OTR ಪ್ರತಿ ವಿದ್ಯಾರ್ಥಿಗೂ ನೀಡಲಾದ ಒಂದು ಅನನ್ಯ ಏನಪ್ಪ ಅಂದರೆ ಸಂಖ್ಯೆ ಆಗಿದೆ. ಹೆಂಗೆ ನಾವು STS ಅಂತ ಬಳಸ್ತೀವಿ, ಯುಡೈಸ್ ಪ್ಲಸ್ ಅಂತ ಬಳಸ್ತೀವಿ, ಅಪಾರ್ ID ಅಂತ ಬಳಸ್ತೀವಿ, ಹೌದಾ? ಅಲ್ಲೆಲ್ಲ ಒಂದೊಂದು ಸಂಖ್ಯೆಗಳಿದಾವೆ. ಹಂಗೆ OTR ಮಾಡಿದಾರೆ ಅಂದರೆ ನಿಮ್ಮ ಎಲ್ಲ ಡಾಕ್ಯುಮೆಂಟ್ಸ್, ನಿಮ್ಮ ಎಲ್ಲ ದಾಖಲೆಗಳು ಇದರಲ್ಲಿ ಏನು ಇರ್ತವೆ. ಏನಪ್ಪ ಅಂದರೆ ಪ್ರತಿಯೊಬ್ಬ ವಿದ್ಯಾರ್ಥಿನೂ OTR ಹೊಂದಿರೋದು ಕಡ್ಡಾಯವಾಗಿದೆ. ಅದರಲ್ಲೂ ಯಾರು UG ಮತ್ತು PG ಓದ್ತಾ ಇದ್ದಾರೆ, ಆಲ್ರೆಡಿ ಅವ್ರದ್ದು OTR number ಇದ್ದೇ ಇರ್ತದೆ. ಹಾಗಾದರೆ NMMS ವಿದ್ಯಾರ್ಥಿ ವೇತನಕ್ಕೆ ಆಯ್ಕೆಯಾಗಿರುವ ರಿನಿವಲ್ ವಿದ್ಯಾರ್ಥಿಗಳಿಗೆ NSP ನೋಂದಾಯಿತ ಮೊಬೈಲ್ಗೆ SMS ಮೂಲಕ ರೆಫರೆನ್ಸ್ ಅಥವಾ OTR ಸಂಖ್ಯೆಯನ್ನು ಕಳಿಸಲಾಗ್ತದೆ. ಅದಕ್ಕೆ ನೀವು ರಿಜಿಸ್ಟ್ರೇಷನ್ ಮಾಡ್ಕೋಬೇಕು ಮೊದಲು. OTR ಒಂದು ಆ್ಯಪ್ ಬರ್ತದೆ, ಅದನ್ನು ಮುಂದೆ ಹೇಳ್ತೀನಿ. ಫ್ರೆಶ್ ವಿದ್ಯಾರ್ಥಿಗಳಿಗೆ SMS ಮೂಲಕ ರೆಫರೆನ್ಸ್ ID ಅಥವಾ OTR ಸಂಖ್ಯೆಯನ್ನು ಕಳಿಸಲಾಗೋದಿಲ್ಲ, ಯಾಕಂದರೆ ಅವ್ರು ಒಂದು ಸಲ ಮಾಡ್ಕೋಬೇಕು. ಆದ್ದರಿಂದ NSPಯಲ್ಲಿ ಮೊದಲು ಸಲ ಅರ್ಜಿ ಸಲ್ಲಿಸುತ್ತಿರುವಂಥ ಫ್ರೆಶ್ ವಿದ್ಯಾರ್ಥಿಗಳು ನ್ಯಾಷನಲ್ ಸ್ಕಾಲರ್ಶಿಪ್ ಪೋರ್ಟಲ್ನಲ್ಲಿ ಸ್ಟೂಡೆಂಟ್ ಲಾಗಿನ್ನಲ್ಲಿ ಲಭ್ಯವಿರುವಂಥ ನೋ your OTR ಎಂಬ ಆಯ್ಕೆಯನ್ನು ಬಳಸಿ OTR ಅಥವಾ ರೆಫರೆನ್ಸ್ ಸಂಖ್ಯೆಯನ್ನು NSPಗೆ ವಿಸಿಟ್ ಮಾಡಿ ರೆಫರೆನ್ಸ್ ಸಂಖ್ಯೆಯನ್ನು ಪಡೆದುಕೊಳ್ಬೇಕಾಗ್ತದೆ. 2025-26ನೇ ಸಾಲಿನಲ್ಲಿ NSP ಅರ್ಜಿ ಸಲ್ಲಿಸಲು ಫೇಸ್ ಅಥೆಂಟಿಕೇಷನ್ ಕಡ್ಡಾಯವಾಗಿದ್ದು, ಹೌದಾ? ಏನಪ್ಪ ಅಂದರೆ ಫೇಸ್ ಅಥೆಂಟಿಕೇಷನ್ಗೂ ಒಂದು ಆ್ಯಪ್ ಇದೆ, ಹೌದಾ? ನಾವು OTR generate ಮಾಡ್ಕೋಬೇಕಾದ್ರೆ ಆ ಆ್ಯಪನ್ನು ಜನ್ರೇಟ್ ಮಾಡಿಕೊಂಡು ಆಧಾರ್ ಕಾರ್ಡ್ ನಂಬರ್ನ ಹಾಕಿ ನಮ್ಮ ರಿಜಿಸ್ಟರ್ಡ್ ಮೊಬೈಲ್ಗೆ ಒಂದು OTP ಬರ್ತದೆ. ಫೇಸ್ ನಾವೇ ಮೊಬೈಲ್ನಲ್ಲಿ ಅಥೆಂಟಿಕೇಟ್ ಮಾಡ್ಕೋಬೋದು, ಅಥವಾ ನೀವು ಕಂಪ್ಯೂಟರ್ ಸೆಂಟರ್ಗೆ ಹೋಗಿ ಮಾಡ್ಕೋತೀರಿ ಅಂದ್ರೆ ಮಾಡ್ಕೋಬೋದು, ಹೌದಾ? ಏನಪ್ಪ ಅಂದರೆ ಫೇಸ್ ಅಥೆಂಟಿಕೇಷನ್ ಕಡ್ಡಾಯವಾಗಿದ್ದು, ಆಧಾರ್ನಲ್ಲಿರುವ ಮಾಹಿತಿಗಳನ್ನು ಸರಿಪಡಿಸುವುದರೊಂದಿಗೆ ಇತ್ತೀಚಿನ ಭಾವಚಿತ್ರವನ್ನು, ಯಾಕಂದರೆ ಬಹಳಷ್ಟು ಜನ ವಿದ್ಯಾರ್ಥಿಗಳು NMMS application ಹಾಕಬೇಕಾದ್ರೆ 4ನೇ ತರಗತಿಯಲ್ಲಿ ಓದುತ್ತಿರುವುದು, 5ನೇ ತರಗತಿಯಲ್ಲಿ ಓದುತ್ತಿರುವುದು ಫೋಟೋಗಳನ್ನು ಕೊಟ್ಟಿರ್ತೀರ. ಆ ಫೋಟೋಗಳನ್ನು ಈಗ ಫೇಸ್ ಅಥೆಂಟಿಕೇಷನ್ ಮ್ಯಾಚ್ ಮಾಡೋಕ್ಕೆ ಹೋದರೆ ಸಮಸ್ಯೆ ಆಗ್ತದೆ. ಅದಕ್ಕೆ ಆದಷ್ಟು ಏನಪ್ಪ ಅಂದ್ರೆ ಹೊಸ ಫೋಟೋಗಳನ್ನು ಅಪ್ಲೋಡ್ ಮಾಡಿದರೆ ತುಂಬ ಒಳ್ಳೆಯದು. ಇನ್ನು ಆಧಾರ್ನಲ್ಲಿ ಅತಿ ಚಿಕ್ಕ ವಯಸ್ಸಿನ ಫೋಟೋಗಳಿರೋದ್ರಿಂದ ಫೇಸ್ ಅಥೆಂಟಿಕೇಷನ್ ಎರರ್ ಅಂದು ಕಾಣಿಸ್ಕೊಳ್ತದೆ. ಟ್ರೈ ಮಾಡಿರಿ, ಅದೇನು ಆಗಲ್ಲ ಅಂತಲ್ಲ, ಆಗ್ತದೆ, ಆದರೆ ಟೈಮ್ ತೊಗೊಳ್ತದೆ. ಇನ್ನು ಆಧಾರ್ ಸಂಖ್ಯೆ ಇರುವ ವಿದ್ಯಾರ್ಥಿಗಳು OTR ಪಡೆಯಲು ಅಗತ್ಯ ದಾಖಲೆಗಳು ಏನೇನು ಬೇಕು? OTR ಪಡೀಲಿಕ್ಕೆ ಸಕ್ರಿಯ ಮೊಬೈಲ್ ಸಂಖ್ಯೆ ಬೇಕು, ಆಧಾರ್ ಸಂಖ್ಯೆಗೆ ಜೋಡಣೆಯಾಗಿರುವಂಥ ಮೊಬೈಲ್ ಸಂಖ್ಯೆ ಬೇಕು, ವಿದ್ಯಾರ್ಥಿಯ ಆಧಾರ್ ಸಂಖ್ಯೆ ಬೇಕು. ಅಷ್ಟೇ ಅಲ್ಲದೆ ಆಧಾರ್ ಸಂಖ್ಯೆ ಇಲ್ಲದೇ ಇರುವಂಥ ವಿದ್ಯಾರ್ಥಿಗಳು OTR ಪಡೆಯಲು ಅಗತ್ಯವಿರುವ ದಾಖಲೆ ಏನಪ್ಪ ಅಂದರೆ ಸಕ್ರಿಯ ಮೊಬೈಲ್ ಸಂಖ್ಯೆ, ಪೋಷಕರ ಆಧಾರ್ ಸಂಖ್ಯೆಗೆ ಜೋಡಣೆಯಾಗಿರುವ ಮೊಬೈಲ್ ಸಂಖ್ಯೆ, ವಿದ್ಯಾರ್ಥಿಯು ಆಧಾರ್ ಸಂಖ್ಯೆಗಾಗಿ ಸಲ್ಲಿಸಿದ ಅರ್ಜಿಯ EID ಸಂಖ್ಯೆ EID ಮೂಲಕ ನೋಂದಾಯಿಸ್ತದೆ. ಯಾಕಂದರೆ ಕೆಲವು ಜನರು ಇಲ್ಲ ಅಂಥವ್ರು ಈಗಾಗಲೇ ಅರ್ಜಿ ಸಲ್ಲಿಸ್ಬೋದು. ಸಲ್ಲಿಸಿ ನೀವು EID number ಕೊಡ್ತಾರೆ. ನೋಂದಾಯಿಸಿದ ಫಲಾನುಭವಿಗಳ OTR ID ತಾತ್ಕಾಲಿಕವಾಗಿರ್ತದೆ.
ಇನ್ನು ಏನಪ್ಪ ಅಂದರೆ, ಇನ್ನು ಯಾರು ಆಧಾರ್ ಕಾರ್ಡ್ ತಾತ್ಕಾಲಿಕ ಇರ್ತಲ್ಲ, ಅವ್ರದ್ದು OTR ID ತಾತ್ಕಾಲಿಕವಾಗಿರ್ತದೆ. ಇನ್ನು ವಿದ್ಯಾರ್ಥಿಗಳು ಆಧಾರನ್ನು ಸಲ್ಲಿಸಿ eKYCಯನ್ನು ನಿಗದಿತ ಸಮಯದೊಳಗೆ ಮಾಡಿದಲ್ಲಿ ಮಾತ್ರ ವಿದ್ಯಾರ್ಥಿ ವೇತನ ವಿತರಣೆಯನ್ನು ಮಾಡಲಾಗ್ತದೆ. ಇದನ್ನ ಏನು OTR generate ಮಾಡಿದ್ವಿ, ಅಪ್ಲಿಕೇಶನ್ ಹಾಕಿದ್ವಿ, ಮುಗಿಲಿಲ್ಲ. ನಿಮ್ಮ eKYCಯನ್ನು ನೀವು ಮಾಡ್ಕೋಬೇಕು. ಅದು ನಿಮ್ಮ ಮೊಬೈಲಲ್ಲೇ ಪಾಸಿಬಲ್ ಇದೆ. eKYC ಮಾಡೋದು ಹೇಗೆ ಅಂತ ನಾನು ಶಾರ್ಟಾಗಿ ಒಂದು ಏನಪ್ಪ ಅಂದರೆ ರೀಲ್ಸ್ ಥರ ವಿಡಿಯೋ ಮಾಡಿ ಹಾಕುವಂಥ ಪ್ರಯತ್ನ ಮಾಡ್ತೀನಿ. ಯಾಕಂದರೆ ಆಧಾರ್ ಕಾರ್ಡ್ದದು ಸ್ವಲ್ಪ ಕೆಲವು ಮಾಹಿತಿಗಳನ್ನು ಗೌಪ್ಯವಾಗಿ ಇಡಬೇಕಾಗ್ತದೆ. ಅದಕ್ಕೆ ಏನಪ್ಪ ಅಂದ್ರೆ ಆಧಾರ್ ಕಾರ್ಡ್ ಮಿಸ್ ಯೂಸ್ ಆಗುವಂಥ ಚಾನ್ಸಸ್ ಇರ್ತದೆ. ಅದಕ್ಕೆ ನಾನು ಅದನ್ನು ಮಾಡಿಲ್ಲ. ಇನ್ನು ಪೋಷಕರ ಆಧಾರ್ ಸಂಖ್ಯೆ ವಿಶೇಷ ಸೂಚನೆ ಏನಪ್ಪ ಅಂದರೆ, ಪೋಷಕರ ಆಧಾರ ಸಂಖ್ಯೆ ನೀಡಿದ್ದರೂ ಕೂಡ ಉಳಿದ ಎಲ್ಲ ಮಾಹಿತಿಗಳು ಹಾಗೂ ಭಾವಚಿತ್ರ ವಿದ್ಯಾರ್ಥಿಯದ್ದೇ ಆಗಿರಬೇಕು. ವಿದ್ಯಾರ್ಥಿ ವೇತನವನ್ನು ಪಡೆಯಲು ಕಾಲಮಿತಿಯೊಳಗೆ ವಿದ್ಯಾರ್ಥಿ ಏನಪ್ಪ ಅಂದರೆ ತನ್ನ ಆಧಾರ್ ಸಂಖ್ಯೆಯನ್ನು ಅಪ್ಡೇಟ್ ಮಾಡ್ತಕ್ಕದ್ದು. ಏನಾದರೂ ತಿದ್ದುಪಡಿಗಳಿದ್ದಲ್ಲಿ ಅಥವಾ ತುಂಬ ಹಳೆ ಆಧಾರ್ ಕಾರ್ಡ್, 10 ವರ್ಷದ ಹಿಂದಿನ ಆಧಾರ್ ಕಾರ್ಡ್ ಇದ್ದರೆ ಕಂಪಲ್ಸರಿ ಈಗಲೇ ಹೋಗಿ ಅಪ್ಡೇಟ್ ಮಾಡ್ಕೊಳ್ರಿ. ಇನ್ನು OTR one time registration ಸಂಖ್ಯೆ ಪಡೆದಿರುವ ವಿದ್ಯಾರ್ಥಿಗಳಿಗೆ ಸೂಚನೆ ಏನಪ್ಪ ಅಂದರೆ, 2023-24 ಅಥವಾ 24-25ನೇ ಸಾಲಿನಲ್ಲಿ ಫೇಸ್ ಅಥೆಂಟಿಕೇಷನ್ ಮಾಡಿದ ವಿದ್ಯಾರ್ಥಿಗಳಿಗೆ NSPಯ ಮೂಲಕ ಜನರೇಟ್ ಆದ ಒನ್ ಟೈಮ್ ರಿಜಿಸ್ಟ್ರೇಷನ್ OTR ಸಂಖ್ಯೆಯನ್ನು ಅರ್ಜಿದಾರ ನೋಂದಾಯಿತ ಮೊಬೈಲ್ ಸಂಖ್ಯೆಗೆ SMS ಮೂಲಕ ಕಳಿಸಿಕೊಡಲಾಗಿದೆ. ಈಗಾಗಲೇ OTR ಸಂಖ್ಯೆಯನ್ನು ಪಡೆದಿರುವ ವಿದ್ಯಾರ್ಥಿಗಳು ವಿದ್ಯಾರ್ಥಿ ವೇತನಕ್ಕಾಗಿ ನೇರವಾಗಿ NSP ಪೋರ್ಟಲ್ನಲ್ಲಿ ಅರ್ಜಿ ಸಲ್ಲಿಸಬೇಕು. ಇನ್ನು ರೆಫರೆನ್ಸ್ ಪಡೆದಿರುವ ವಿದ್ಯಾರ್ಥಿಗಳು OTR ಪಡೆಯಲು ಅನುಸರಿಸಬೇಕಾದಂಥ ಕ್ರಮಗಳು. ರೆಫರೆನ್ಸ್ ಸಂಖ್ಯೆ, ಹೌದಾ? ಇದೇನಪ್ಪ ಅಂದರೆ R23 ಒಂದು ಎಕ್ಸಾಂಪಲ್ ಕೊಟ್ಟಿದ್ದಾರೆ. ಈ ರೀತಿ ರೆಫರೆನ್ಸ್ ಸಂಖ್ಯೆ ಬಂದಿರ್ತದೆ. OTR ಪಡೆಯೋದು ಹೇಗೆ ಅನ್ನೋದು ಕೊಟ್ಟಿದ್ದಾರೆ. ಇಲ್ಲಿ 2023-24ನೇ ಸಾಲಿನಲ್ಲಿ OTP based eKYCಯನ್ನು ಪೂರ್ಣಗೊಳಿಸಿದ್ದರೂ ಕೂಡ ಫೇಸ್ ಅಥೆಂಟಿಕೇಷನನ್ನು ಪೂರ್ಣಗೊಳಿಸದೇ ಇರುವ ವಿದ್ಯಾರ್ಥಿಗಳಿಗೆ MOEಯಿಂದ ನೋಂದಾಯಿತ ಮೊಬೈಲ್ಗೆ ರೆಫರೆನ್ಸ್ ಸಂಖ್ಯೆಯನ್ನು ಕಳಿಸಲಾಗಿರುತ್ತದೆ. ರೆಫರೆನ್ಸ್ ಸಂಖ್ಯೆಯನ್ನು ಬಳಸಿಕೊಂಡು ವಿದ್ಯಾರ್ಥಿಗಳು ಫೇಸ್ ಅಥೆಂಟಿಕೇಷನ್ ಪೂರ್ಣಗೊಳಿಸುವ ಮೂಲಕ OTR ಸಂಖ್ಯೆಯನ್ನು ಪಡೆದುಕೊಳ್ಳುವುದು. ಅದಕ್ಕಾಗಿ ಆಂಡ್ರಾಯ್ಡ್ ಮೊಬೈಲ್ನ ಗೂಗಲ್ ಪ್ಲೇಸ್ಟೋರ್ನಿಂದ ಮುಂದೆ ಸೂಚಿಸಿರುವ ಎರಡು ಆ್ಯಪ್ಗಳನ್ನು ಇನ್ಸ್ಟಾಲ್ ಮಾಡ್ಕೋಬೇಕು. ಒಂದು ಆಧಾರ್ ಫೇಸ್ RD ಅಂತ ಆ್ಯಪ್ ಬರ್ತದೆ. ಇದನ್ನು ಇನ್ಸ್ಟಾಲ್ ಮಾಡ್ಕೊಳ್ಳೋದು, ಹೌದಾ? ಇನ್ಸ್ಟಾಲ್ ನೀವು ಸರ್ಚ್ ಮಾಡಿದ್ರೆ ಏನು, ಪ್ಲೇಸ್ಟೋರ್ ಹೋಗಿ ಸರ್ಚ್ ಬಟನಲ್ಲಿ ಸರ್ಚ್ ಮಾಡಿದ್ರೆ, ಆಧಾರ್ ಫೇಸ್ RD ಅಂತ ಸರ್ಚ್ ಮಾಡಿದ್ರೆ ಆ್ಯಪ್ ಓಪನ್ ಆಗ್ತದೆ, ಹೌದಾ? ಇನ್ನು ಇನ್ನೊಂದು ಆ್ಯಪ್ ಬರ್ತದೆ. ಯಾವುದಪ್ಪ ಅಂದರೆ NSP OTR app ಅಂತ. ಇದನ್ನು ಇನ್ಸ್ಟಾಲ್ ಮಾಡೋದು. ಇದನ್ನು ಏನಪ್ಪ ಅಂದ್ರೆ ಮೊದಲನೇ ಆಧಾರ್ ಫೇಸ್ RD ಅಂತ ಏನಿದೆಯಲ್ಲ, ಇದನ್ನು ಫೇಸ್ ಅಥೆಂಟಿಕೇಷನ್ಗೋಸ್ಕರ ಇನ್ಸ್ಟಾಲ್ ಮಾಡ್ಕೊಳ್ಳೋದು. ಆಮೇಲೆ ಅದರಲ್ಲಿರುವಂಥ ಸ್ಟೆಪ್ಸನ್ನು ಫಾಲೋ ಮಾಡೋದು. NSP OTR ಆ್ಯಪನ್ನು ಯಾಕೆ ಡೌನ್ಲೋಡ್ ಮಾಡ್ಕೊಳ್ಳೋದಪ್ಪ ಅಂದರೆ, OTR ಸಂಖ್ಯೆಯನ್ನು, 14 ಡಿಜಿಟ್ನ OTR ಸಂಖ್ಯೆಯನ್ನು ಪಡೆದುಕೊಳ್ಳಿಕ್ಕೆ ಅದರಲ್ಲಿರುವಂಥ ಸ್ಟೆಪ್ಸನ್ನು ಫಾಲೋ ಮಾಡಿ OTR ಸಂಖ್ಯೆಯನ್ನು ಜನ್ರೇಟ್ ಮಾಡ್ಕೊಳ್ಳೋದು. ಇನ್ನು ಆ್ಯಪ್ಗಳ ಮೂಲಕ OTR ಪಡೆಯುವಂಥ ಪ್ರಕ್ರಿಯೆ. ಮೊಬೈಲ್ನಲ್ಲಿ NSP OTR app ಅನ್ನು ತೆರೆದಾಗ ಕಾಣಿಸ್ಕೊಳ್ಳುವಂಥ ಸ್ಕ್ರೀನ್ನಲ್ಲಿ ಏನಪ್ಪ ಅಂದರೆ ಕೆಂಪು ಬಣ್ಣದಲ್ಲಿ ಗುರುತು ಮಾಡಿರುವಂಥ eKYC with face auth ಎಂಬ ಆಯ್ಕೆ ಮೇಲೆ ಕ್ಲಿಕ್ ಮಾಡಿರಿ. ಈ ಸ್ಕ್ರೀನ್ನಲ್ಲಿ ವಿದ್ಯಾರ್ಥಿಯು ಪಡೆದಿರುವ ರೆಫರೆನ್ಸ್ ID ನಮೂದಿಸುವುದು. ನಂತರ ನಿಮ್ಗೆ ರೆಫರೆನ್ಸ್ ID ಕಳಿಸಿರ್ತಾರೆ. ನಂತರ ನಮ್ಮ ನೀನು ಮೊಬೈಲ್ಗೆ ಬಂದಿರುವಂಥ OTP ಹಾಗೂ ಸ್ಕ್ರೀನ್ನಲ್ಲಿ ಸೂಚಿಸಿರುವಂಥ ಕ್ಯಾಪ್ಟಾ ಸರಿಯಾಗಿ ನಮೂದಿಸಿ ನೆಕ್ಸ್ಟ್ ಎಂಬುದರ ಮೇಲೆ ಕ್ಲಿಕ್ ಮಾಡಿ. ವಿದ್ಯಾರ್ಥಿಯು ಆಧಾರದಲ್ಲಿರುವಂಥ ಮಾಹಿತಿಗಳನ್ನು ಸ್ಕ್ರೀನ್ ಮೇಲೆ ಏನಾಗ್ತದೆ ಅಂದ್ರೆ ಕಾಣಿಸ್ಕೊಳ್ತವೆ. ಆಮೇಲೆ ಮಾಹಿತಿಯನ್ನು ಖಚಿತಪಡಿಸಿಕೊಂಡು ಪ್ರೊಸೀಡ್ ಫಾರ್ ಫೇಸ್ ಅಥೆಂಟಿಕೇಷನ್ ಮೇಲೆ ಕ್ಲಿಕ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣಿಸ್ಕೊಳ್ಳುವ ಸೂಚನೆಗಳನ್ನು ಓದಿಕೊಂಡು I agree ಎಂಬ ಆಯ್ಕೆಯನ್ನು ಕ್ಲಿಕ್ ಮಾಡಿ. ಈಗ ವಿದ್ಯಾರ್ಥಿಯು ಫೇಸ್ ಅಥೆಂಟಿಕೇಷನ್ ಮಾಡಲು ಹೊಸ ಸ್ಕ್ರೀನ್ ಕಾಣಿಸ್ಕೊಳ್ತದೆ. ಸ್ಕ್ರೀನ್ ಮೇಲಿರುವಂಥ ಸೂಚನೆಗಳನ್ನು ಓದಿಕೊಂಡು ಚೆಕ್ ಬಾಕ್ಸ್ನಲ್ಲಿ ಟಿಕ್ ಮಾರ್ಕ್ ಗುರುತಿಸಿ, ರೈಟ್ ಮಾರ್ಕ್ ಗುರುತಿಸಿ ಪ್ರೊಸೀಡ್ ಮೇಲೆ ಕ್ಲಿಕ್ ಮಾಡಿ. ನಂತರ ಫೇಸ್ ಅಥೆಂಟಿಕೇಷನ್ ಸ್ಕ್ರೀನ್ ಕಾಣಿಸ್ಕೊಳ್ತದೆ. ಸ್ಕ್ರೀನ್ ಮೇಲೆ ಕಾಣಿಸ್ಕೊಳ್ಳುವಂಥ ವೃತ್ತಾಕಾರದೊಳಗೆ ವಿದ್ಯಾರ್ಥಿಯು ಮುಖ ಸ್ಪಷ್ಟವಾಗಿ ಗೋಚರಿಸುವಂತೆ ಇಡಬೇಕು. ನಂತರ ಏನಪ್ಪ ಅಂದರೆ PLS blink to capture ಎಂಬ ಸೂಚನೆ ಕಾಣಿಸಿದಾಗ ಪ್ಲೀಸ್ ಬ್ಲಿಂಕ್ ಟು ಕ್ಯಾಪ್ಚರ್ ಅಂದರೆ ಏನು, ಕಣ್ಣನ್ನು ಏನು ಮಿಟುಕಿಸ್ಬೇಕು ಎಂಬ ಸೂಚನೆ ಕಾಣಿಸಿದಾಗ ವಿದ್ಯಾರ್ಥಿಯು ಕಣ್ಣು ರೆಪ್ಪೆ ಮುಚ್ಚಿ ತೆರೆದಾಗ ಫೇಸ್ ಕ್ಯಾಪ್ಚರ್ ಆಗ್ತದೆ. ಎರರ್ ಬಂದಲ್ಲಿ ಮತ್ತೆ ಪ್ರಯತ್ನಿಸಬೇಕು. ಫೇಸ್ ಅಥೆಂಟಿಕೇಷನ್ ಸಕ್ಸಸ್ಫುಲಿ ಕಂಪ್ಲೀಟೆಡ್ ಎಂಬ ಮಾಹಿತಿಯೊಂದಿಗೆ OTR ಸಂಖ್ಯೆ ಜನರೇಟ್ ಆಗ್ತದೆ. ಜನರೇಟ್ ಆದ OTR ಸಂಖ್ಯೆಯನ್ನು ಹಾಗೂ ಪಾಸ್ವರ್ಡ್ ನೋಂದಾಯಿತ ಮೊಬೈಲ್ಗೆ SMS ಬರ್ತದೆ. ಈಗ ಲಾಗಿನ್ ಆಯ್ಕೆಯ ಮೇಲೆ ಕ್ಲಿಕ್ ಮಾಡಿ. ಕಾಣಿಸ್ಕೊಳ್ಳುವಂಥ ಸ್ಕ್ರೀನ್ನಲ್ಲಿ OTR ಸಂಖ್ಯೆ ಹಾಗೂ ಪಾಸ್ವರ್ಡ್ ಹಾಗೂ ಕ್ಯಾಪ್ಟಾ ಸರಿಯಾಗಿ ನಮೂದಿಸಿ ಲಾಗಿನ್ ಆಗಿ ಹೊಸ ಪಾಸ್ವರ್ಡನ್ನು ಸೃಷ್ಟಿಸಿಕೊಳ್ಳೋದು. ಕನಿಷ್ಠ ಒಂದು ಅಪ್ಪರ್ ಕೇಸ್, ಆಮೇಲೆ ಪಾಸ್ವರ್ಡಲ್ಲಿ ಏನಪ್ಪ ಅಂದರೆ ಒಂದು ಅಪ್ಪರ್ ಕೇಸು, ಒಂದು ಲೋವರ್ ಕೇಸು, ಒಂದು ಸ್ಪೆಷಲ್ ಕ್ಯಾರೆಕ್ಟರ್ಸ್. ಅಪ್ಪರ್ ಕೇಸ್ ಅಂದರೆ ಕ್ಯಾಪಿಟಲ್ಲು, ಲೋವರ್ ಕೇಸ್ ಅಂದರೆ ಸ್ಮಾಲು. ಆಮೇಲೆ ಸ್ಪೆಷಲ್ ಕ್ಯಾರೆಕ್ಟರ್ ಅಂದ್ರೇನು, ಆಟ್ the rate, slash ಅಂತೇನು ಬರ್ತಾವಲ್ಲ, ಅವು ಸ್ಪೆಷಲ್ ಕ್ಯಾರೆಕ್ಟರ್ಸು. ಆಮೇಲೆ ನ್ಯೂಮರಿಕಲ್ ಕ್ಯಾರೆಕ್ಟರ್ಸು, 1, 2, 3 ಅಂತ ನ್ಯೂಮರಿಕಲ್ ಕ್ಯಾರೆಕ್ಟರ್ಸನ್ನು ಒಳಗೊಂಡಂತೆ ಒಟ್ಟು 8 ಕ್ಯಾರೆಕ್ಟರ್ಸ್ ಇರುವ, 8 ಅಕ್ಷರಗಳಿರುವಂಥ ಒಂದು ಪಾಸ್ವರ್ಡನ್ನು ರಚಿಸ್ಕೊಳ್ಬೇಕು. ಕೆಳಗಿರುವ ಕ್ಯಾಪ್ಟಾ ನಮೂದಿಸಿ ನೆಕ್ಸ್ಟ್ ಎಂಬುದರ ಕ್ಲಿಕ್ ಮಾಡಿದಾಗ ಪಾಸ್ವರ್ಡ್ ಸಕ್ಸಸ್ಫುಲಿ ಅಪ್ಡೇಟೆಡ್ ಎಂಬ ಮಾಹಿತಿ ಬರ್ತದೆ. ಆ ಪಾಸ್ವರ್ಡ್ ನಿಮ್ಗೆ ನೆನಪಿರಬೇಕು ಅಥವಾ ಎಲ್ಲಾದರೂ ಒಂದು ಕಡೆ ಬರೆದಿಟ್ಕೊಳ್ಬೇಕು. ಈ ರೀತಿ OTR ಹಾಗೂ ಪಾಸ್ವರ್ಡ್ ಬಳಸಿ ನ್ಯಾಷನಲ್ ಪೋರ್ಟಲ್ನಲ್ಲಿ ಅರ್ಜಿ ಸಲ್ಲಿಸುವ ಕ್ರಮ ವಹಿಸುವುದು. ಇನ್ನು ರೆಫರೆನ್ಸ್ ID ಪಡೆಯದೇ ಇರುವ ಫ್ರೆಶ್ ವಿದ್ಯಾರ್ಥಿಗಳು ವಹಿಸಬೇಕಾದಂಥ ಕ್ರಮಗಳು. ವಿದ್ಯಾರ್ಥಿಗಳು NSPನಲ್ಲಿ ಲಾಗಿನ್ ಆಗುವುದು, apply for one time registration ಮೇಲೆ ಕ್ಲಿಕ್ ಮಾಡೋದು, ಕಾಣಿಸಿಕೊಳ್ಳುವಂಥ ಸ್ಕ್ರೀನಲ್ಲಿ ರಿಜಿಸ್ಟರ್ ಮೇಲೆ ಕ್ಲಿಕ್ ಮಾಡೋದು, ಸೂಚನೆಗಳನ್ನು ಓದಿಕೊಂಡು ಚೆಕ್ ಬಾಕ್ಸ್ನಲ್ಲಿ ಟಿಕ್ ರೈಟ್ ಟಿಕ್ ಮಾಡಿ ನೆಕ್ಸ್ಟ್ ಮೇಲೆ ಕ್ಲಿಕ್ ಮಾಡೋದು, ಕಾಣಿಸಿಕೊಳ್ಳುವಂಥ ಸ್ಕ್ರೀನಲ್ಲಿ ಮೊಬೈಲ್ ಸಂಖ್ಯೆಯನ್ನು ನಮೂದಿಸಿ OTP ಪಡೆಯುವುದು, ಪಡೆದ OTP ಹಾಗೂ ಕ್ಯಾಪ್ಟಾನ ನಮೂದಿಸಿ ವೆರಿಫೈ ಮೇಲೆ ಆಯ್ಕೆ ಮೇಲೆ ಕ್ಲಿಕ್ ಮಾಡೋದು, ಕಾಣಿಸ್ಕೊಳ್ಳುವಂಥ ಸ್ಕ್ರೀನ್ನಲ್ಲಿ ಆಧಾರ್ ಸಂಖ್ಯೆ ಹಾಗೂ ಕ್ಯಾಪ್ಟಾ ಅನ್ನು ನಮೂದಿಸಿ ಸಬ್ಮಿಟ್ ಮೇಲೆ ಕ್ಲಿಕ್ ಮಾಡೋದು. ಈಗ ರೆಫರೆನ್ಸ್ ID generate ಆಗ್ತದೆ. ಮೇಲೆ ಖಂಡಿಕೆ ಇ ಮತ್ತು ಉ ನಲ್ಲಿ ತಿಳಿಸಿರುವ ಕ್ರಮಗಳನ್ನು ಅನುಸರಿಸಿ ನಂತರ ನ್ಯಾಷನಲ್ ಸ್ಕಾಲರ್ಶಿಪ್ ಪೋರ್ಟಲ್ನಲ್ಲಿ ಅರ್ಜಿ ಸಲ್ಲಿಸಲು ಕ್ರಮ ವಹಿಸುವುದು. ಹೌದಾ? ಇನ್ನು ವಿದ್ಯಾರ್ಥಿ ವೇತನ ಸಲ್ಲಿಕೆ ಮತ್ತು ಪರಿಶೀಲನಾ ಹಂತಗಳು. ಹೌದಾ? 9th 10th. ಹೌದಾ? ಏನಪ್ಪ ಅಂದರೆ ಮೊದಲು ಸ್ಟೂಡೆಂಟ್ ಅಪ್ಲೈ ಮಾಡ್ತಾನೆ, ಆಮೇಲೆ ಹೆಡ್ ಮಾಸ್ಟರಿಂದ ಅದು ವೆರಿಫೈ ಆಗ್ತದೆ, ಆಮೇಲೆ ಡಿಸ್ಟ್ರಿಕ್ಟು, ಆಮೇಲೆ ಡೈಟ್ DNO, ಆಮೇಲೆ MOE.
ಇಂದ. ಆಮೇಲೆ 11, 12th, post matric student, PU principal, ಹೌದಾ? ಆಮೇಲೆ ಡಿಸ್ಟ್ರಿಕ್ಟ್ ಡೈಟ್ DNO, ಆಮೇಲೆ MOE, ಹೌದಾ? ಈ ರೀತಿಯಾಗಿ ವೆರಿಫಿಕೇಷನ್ ಪ್ರೊಸೆಸ್ಸು ಮತ್ತು ಅಪ್ಲಿಕೇಶನ್ ಪ್ರೊಸೆಸ್ ನಡೀತದೆ. ವಿವಿಧ ಹಂತದ ಅಧಿಕಾರಿಗಳು ಕೈಗೊಳ್ಳಬೇಕಾದ ಕಾರ್ಯಗಳೇನಪ್ಪ ಅಂದರೆ, ನೋಡ್ರಿ, ಜಿಲ್ಲಾ ಡಯಟ್ದವ್ರು ಏನು ಮಾಡಬೇಕು ಅನ್ನೋದು ಕೊಟ್ಟಿದ್ದಾರೆ. ಅದು ನಿಮ್ಗೆ ಅವಶ್ಯಕತೆ ಇಲ್ಲ. ನೀವೇನು ಮಾಡಬೇಕು ಅನ್ನೋದು ತಾಲೂಕಾ ಡಯಟ್ದವರು, ಆಮೇಲೆ ಶಾಲಾ ಪದವಿ ಪೂರ್ವ ಹಂತದವ್ರು ಏನು ಮಾಡಬೇಕು ಅನ್ನೋದು ಕೊಟ್ಟಿದ್ದಾರೆ, ಹೌದಾ? ಆಮೇಲೆ ನಿಮ್ಗೇನಾದರೂ ಡೌಟ್ಸ್ ಇದ್ದರೆ ಏನಪ್ಪ ಅಂದರೆ, ಈ ಕೆಳಗಿನ DSRT ಎಲ್ಲೆಲ್ಲಿ ಆಫೀಸಸ್ ಅದಲ್ಲ ಅಲ್ಲಿ, ಅಥವಾ ಯುಡೈಸ್ ಸೆಂಟರ್ಸು, ಅಥವಾ ಈ ಕೆಳಗಿನ ಇಮೇಲ್ಗಳಿಗೆ ಅಥವಾ ಫೋನ್ ನಂಬರ್ಗಳಿಗೆ ನಿಮ್ಮಲ್ಲಿರುವಂಥ ಸಂಶಯಗಳನ್ನು ಬಗೆಹರಿಸ್ಕೊಳ್ಳಿಕ್ಕೆ ಏನು ಮಾಡ್ಬೋದಪ್ಪ ಅಂದರೆ, ಈ ನಿಮಗೆ ಕೊಟ್ಟಂಥ ನಂಬರ್, ಫೋನ್ ಮೊಬೈಲ್ ನಂಬರು ಇದೆ, ಆಮೇಲೆ ಲ್ಯಾಂಡ್ಲೈನ್ ನಂಬರು ಇದೆ, ಕಾಂಟ್ಯಾಕ್ಟ್ ಮಾಡಬಹುದು. ಇನ್ನು ಏನಪ್ಪ ಅಂದರೆ, ನೀವು ವಿಸಿಟ್ ಮಾಡಬೇಕಾಗಿರುವಂಥ ವೆಬ್ಸೈಟ್ ಯಾವುದಪ್ಪ ಅಂದರೆ www.scholarships.gov.in, ಹೌದಾ? ಅದರಲ್ಲಿ ಸರ್ವಿಸಸ್ ಆಪ್ಷನ್ಸ್ನಲ್ಲಿ ಯೂಸರ್ ಮ್ಯಾನ್ಯುವಲ್, ಇನ್ಸ್ಟಿಟ್ಯೂಟ್ ಆಪ್ರೇಷನ್ ಅಥವಾ ಮ್ಯಾನ್ಯುವಲ್ FAQs, ನೀವು ಯಾವ್ದು ಬೇಕೋ ಅದನ್ನು ಆರಿಸ್ಕೊಂಡು ಏನಪ್ಪ ಅಂದರೆ ಸಲ್ಲಿಸೋದು. ಇಷ್ಟು ಏನಪ್ಪ ಅಂದರೆ ಹೊರಡಿಸಿದಂಥ ಸುತ್ತೋಲೆ. ಆದಷ್ಟು ನಿಮ್ಮ ಸ್ನೇಹಿತರಿಗೆ, ಯಾರ್ಯಾರು ಏನಪ್ಪ ಅಂದರೆ NMMS ಎಕ್ಸಾಮಲ್ಲಿ ಸೆಲೆಕ್ಟ್ ಆಗಿದ್ದಾರೆ, ನಾನು ಪ್ರಾವಿಷನಲ್ ಲಿಸ್ಟ್ ಗ್ರೂಪ್ಗಳಿಗೆ ಹಾಕಿದ್ದೆ, ಪ್ರಾವಿಷನಲ್ ಲಿಸ್ಟು, ಫೈನಲ್ ಲಿಸ್ಟ್ ಗ್ರೂಪ್ಗಳಿಗೆ ಹಾಕಿದ್ದೆ. ಯಾರ್ಯಾರು ಸೆಲೆಕ್ಟ್ ಆಗಿದ್ದೀರಲ್ಲ ಅಂಥವರು, ಹೌದಾ, ಸರ್ ನಮಗೇನು ಗುರುತಿಲ್ಲ ಅಂತ ಅಂತ ಏನಾದರೂ ಇದ್ದರೆ ನಿಮ್ಮ CRP ಅಥವಾ BRP ಇವರಿಗೆ ಸಂಪರ್ಕಿಸಿ ಮುಂದಿನ ಕ್ರಮವನ್ನು ಜರುಗಿಸೋದು ಅಂತ ಹೇಳ್ತಾ, ಆದಷ್ಟು, ಹೌದಾ, ನಿಮ್ಮ ಸ್ನೇಹಿತರಿಗೂ ಉಳಿದವ್ರಿಗೂ ಶೇರ್ ಮಾಡಿರಿ ಅಂತ ಹೇಳ್ತಾ, thank you, thank you so much.